ಹುಡ್ಕೋದಿದ್ರೆ ನಿನಗಿನ ಖಾಸಿಯತ್ ನೀ ಹುಡುಕ್ಯೋ ದೋಸ್ತ. ತಪ್ಪುಗಳನ್ನು ಹುಡುಕ್ಲಿಕ್ಕೆ ಮಂದಿದ್ದಾರಲ್ಲ. ಇಡೋದಿದ್ರೆ ಹೆಜ್ಜೆ ಮುಂದ್ ಮುಂದ್ ಇಡು ದೋಸ್ತ, ಹಿಂದ್ ಜಗ್ಲಿಕ್ಕೆ ಮಂದಿದ್ದಾರಲ್ಲ. ಕನಸು ಕಾಣೋದಿದ್ರ ದೊಡ್ಡವು ಎತ್ತರ ನೀವು ಕಾಣ ದೋಸ್ತ, ಸಣ್ಣತನ ತೋರಿಸ್ಲಿಕ್ಕೆ ಮಂದಿದ್ದಾರಲ್ಲ. ನಿನ್ನೊಳಗೆ ನೀನು ಕರ್ತವ್ಯದ ಕಿಡಿ ಹೊತ್ತಸು ದೋಸ್ತ, ಉರ್ಕೊಳ್ಳಿಕ್ಕೆ ಮಂದಿದ್ದಾರಲ್ಲ. ಮಾಡೋದಿದ್ರೆ ನೆನಪುಳಿಯುವಂಥ ಕೆಲಸ ಮಾಡ ದೋಸ್ತ, ಮಾತಾಡ್ಲಿಕ್ಕೆ ಮಂದಿದ್ದಾರಲ್ಲ. ಪ್ರೀತಿಸೋದಿದ್ರೆ ನಿನ್ನನ್ನ ನೀ ಪ್ರೀತಿಸ್ ದೋಸ್ತ, ದ್ವೇಷಿಸ್ಲಿಕ್ಕೆ ಮಂದಿದ್ದಾರಲ್ಲ. ಇರೋದಿದ್ರೆ ಮಗುವಿನ ಹಂಗ ಮುಗ್ಧವಾಗಿರೋ ದೋಸ್ತ, ನಿನ್ನ ಶಾಣೆ ಮಾಡ್ಲಿಕ್ಕೆ ಮಂದಿದ್ದಾರಲ್ಲ. ಭರವಸೆ ಇಡೋದಿದ್ರ ನಿನ್ನ ಮೇಲೆ ನೀ ಇಟ್ಕೋ ದೋಸ್ತ, ಸಂಶಯ ಪಡ್ಲಿಕ್ಕೆ ಮಂದಿದ್ದಾರಲ್ಲ. ಸುಖವಾಗಿ ಸಂಭಾಳಿಸಿಕೊಂಡು ಚಂದಾಗಿರೋ ದೋಸ್ತ, ಕನ್ನಡಿ ತೋರಿಸ್ಲಿಕ್ಕೆ ಮಂದಿದ್ದಾರಲ್ಲ. ಸ್ವಂತಿಕೆಯನ್ನ ಬೆಳೆಸಿಕೊಂಡು ಮುನ್ನುಗ್ಗುತ್ತಿರೋ ದೋಸ್ತ, ಗದ್ದಲ್ದಾಗ ಓಡಾಡ್ಲಿಕ್ಕೆ ಮಂದಿದ್ದಾರಲ್ಲ. ಒಟ್ಟಿನ ಮೇಲೆ ದೇಶಕ್ಕೆ ಜಗತ್ತಿಗೆ ಏನ್ರೆ ಚಲೋ ಮಾಡ ದೋಸ್ತ, ಚಪ್ಪಾಳಿ ಹೊಡಿಲಿಕ್ಕೆ ಮಂದಿದ್ದಾರಲ್ಲ. ಬರೋಬ್ಬರಿ ಅದಲ್ಲ? ಅನುಪಮ್ ಖೇರ್ ಅವರು ಹಿಂದಿ ಒಳಗೆ ಹೇಳಿದ ಕವನ ಇದು. ನಾನು ಅನುವಾದ ಮಾಡಿ ಪ್ರಸ್ತುತ ಮಾಡೀನಿ. ನಮಸ್ತೆ.